ಹಳೆ ಹುಬ್ಬಳ್ಳಿ ಭಾಗದ 73 ವಾರ್ಡಿನಲ್ಲಿ ಬಾಪೂಜಿ ಕಾಲೋನಿಯಲ್ಲಿ ಇವತ್ತು ಸುಮಾರು 50ರಿಂದ 60 ಜನ ಕುಟುಂಬ ವಾಸ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸ್ಥಳೀಯರು ಸಚಿವರು ಯಾರು ಗಮನ ಹರಿಸಿಲ್ಲ. ಯಾಕಂದ್ರೆ ಇವತ್ತೇನಪ್ಪ ಅಂದ್ರೆ ಆಶ್ವಾಸನೆ ಕೊಡ್ತಾರೆ ಎಲೆಕ್ಷನ್ ಟೈಮಲ್ಲಿ ಅಂತಂದ್ರೆ ಈಗ ಇವರ ಅಭಿಪ್ರಾಯ, ಇಲ್ಲಿ ವಾಸ ಮಾಡ್ತಕ್ಕಂಥ ನಿವಾಸಿಗಳ ಅಭಿಪ್ರಾಯ. ಹಂಗಾಗಿ ಕೂಡಲೇ ಎಚ್ಚರಿಸಿಕೊಂಡು ನಮ್ಮ ವಸತಿ ಸಚಿವರ ಜಮೀರ್ ಅಹಮದ್ ಅವರು ಮತ್ತು ಇರ್ತಕ್ಕಂಥ ಪೌರಾಡಳಿತ ಕಾರ್ಮಿಕರ ಆಯುಕ್ತರು ಎತ್ತಿಸಿಕೊಂಡು ಇವರಿಗೆ ನೇರವಾಗಿ ಹಕ್ಕುಪತ್ರ ವಿತರಣೆ ಮಾಡೋಕೆ ಶೀಘ್ರದಲ್ಲಿ ಅಂತೇಳಿ ನಮ್ದೊಂದು ಬೇಡಿಕೆ. ಯಾಕಂದ್ರೆ ಇವತ್ತು ನಾವು ಇಲ್ಲಿ ಹುಬ್ಬಳ್ಳಿಯಲ್ಲಿ ವಿಸಿಟ್ ಕೊಟ್ಟಾಗ ನಮ್ಮ ಕಾಲೋನಿಯಲ್ಲಿ ಏನು ಹಕ್ಕುಪತ್ರ ಇಲ್ಲ ಸರ್. ನಮ್ಗೆ ಇಷ್ಟು ವರ್ಷದಿಂದ ಭಾಳ ಸುಮಾರು ವರ್ಷದಿಂದ 40-50 ವರ್ಷದಿಂದ ನಾವು ಇಲ್ಲಿ ವಾಸ ಮಾಡ್ತಾ ಇದ್ವಿ. ಯಾವುದೇ ಸರ್ಕಾರ ಆಯ್ತು, ಯಾವುದೇ ಮಂತ್ರಿಗಳಾಯ್ತು, ಯಾವುದೇ ಸಚಿವರಾಯ್ತು, ಯಾವುದೇ ಶಾಸಕರಾಯ್ತು ನಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಅದರ ಬಗ್ಗೆ ಪ್ರಸ್ತಾವನೆ ಮಾಡಿಲ್ಲ ಅಂತಕ್ಕಂಥ ದೂರನ್ನ ಕೊಟ್ಟರು. ಆ ದೂರನವಾಗಿ ನಾವೆಲ್ಲ ಇವತ್ತು ಪರಿಶೀಲನೆ ಮಾಡಿ ವಿಡಿಯೋ ಮಾಡಿ ಮಾನ್ಯ TV9 ಮತ್ತು ಪಬ್ಲಿಕ್ ಟಿವಿ ಅವರಿಗೆ ಮಾತಾಡಿಕೊಂಡ ಈ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಕಾಲೋನಿಯಲ್ಲಿ ಒಂದು ಸಮಸ್ಯೆ ಇದೆ. ಕುಟುಂಬದ 40ರಿಂದ 50 ಜನ ಕುಟುಂಬದವರು ವಾಸ ಮಾಡ್ತಾರೆ. ಅವ್ರಿಗೆ ಇಲ್ಲಿವರೆಗೆ ತನಕ ಹಕ್ಕುಪತ್ರ ಕೊಟ್ಟಿಲ್ಲ. ಅವ್ರು ಇವತ್ತೇ ಖಾಲಿ ಮಾಡಿದ್ರೆ ಖಾಲಿ ಮಾಡಬೇಕು ಅಂತ ಗೌರ್ಮೆಂಟ್ DC ಅವರು ಆರ್ಡರ್ ಮಾಡಿದ್ರೆ ಇವರಲ್ಲಿ ಫುಟ್ಪಾತ್ ಹೋಗ್ಬೇಕು, ಅವ್ರು ಎಲ್ಲ ಹೋಗ್ಬೇಕು, ಮುಂದಿನ ವಾಸ್ತವ ಇಲ್ಲಿ ಅವ್ರದ್ದು. ಇವ್ರಿಗೆ ಹಕ್ಕುಪತ್ರ ಇಲ್ಲ ಅಂದ್ರೆ ಅವ್ರು ಎಲ್ಲೋ ಜೀವನ ಮಾಡ್ಬೇಕು. ಹಂಗಾಗಿ ಕೂಡಲೇ ಸರ್ಕಾರ ಎತ್ತಿಸ್ಕೊಂಡು ಮಾನ್ಯ ವಸತಿ ಸಚಿವರಿಗೆ ವಿನಂತಿಸಿಕೊಡ್ತೇನೆ. ನಾಳೆ ಬಂದು ಎಲ್ಲ ಒಂದು ಏನಲ್ಲಿ 50ರಿಂದ 60 ಕುಟುಂಬ ವಾಸ ಮಾಡ್ತಾರೆ ಅವರೆಲ್ಲ ಸಹಿತ ಒಂದು ಅವರ ದಾಖಲಾತಿ ತಗೊಂಡು ನಿಮಗೆ ಹಾಜರುಪಡಿಸ್ತೀನಿ. ನೀವು ಆದಷ್ಟು ಬೇಗನೆ ಶೀಘ್ರದಲ್ಲಿ ಇರ್ತಕ್ಕಂಥ 50ರಿಂದ 60 ಜನ ಕುಟುಂಬಗಳಿಗೆ ಅವ್ರು ಏನು ಹಕ್ಕುಪತ್ರ ಕೇಳ್ತಾರೆ ಅವ್ರನ್ನ ಶೀಘ್ರದಲ್ಲಿ ನೀವೇ ಬಂದು ಬೇಕಾದ್ರೆ ಒಂದು ಫಂಕ್ಷನ್ ಮಾಡಿ ವಿತರಣೆ ಮಾಡಿಸ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಮತ್ತು ಈಗ ಇಲ್ಲಿರ್ತಕ್ಕಂಥ ಪೌರಾಡಳಿತ ಆಯುಕ್ತರಿಗೂ ನಾವು ಒಂದು ಮನವಿ ಮಾಡ್ಕೊಳ್ತಾ, ನಾಳೆ ಶೀಘ್ರದಲ್ಲಿ ಇವತ್ತು ನಾವು ಬೆಂಗಳೂರಿಗೆ ಹೋಗಿ ನಾಳೆ ನಿಮ್ಮ ಮನವಿಯನ್ನ ಆ ಸಚಿವರ ಹತ್ರ ಕುಂತು ಚರ್ಚೆ ಮಾಡಿಸಿ ನಿಮ್ಮ ಕಾಪಿ ಯಾರಿಗಾದ್ರೂ ವಾಟ್ಸಪ್ ಹಾಕಿ ಅದನ್ನು ಶೀಘ್ರದಲ್ಲಿ TV9 ಮತ್ತು ಪಬ್ಲಿಕ್ ಟಿವಿಗೆ ನಾವು ರಿಪೋರ್ಟನ್ನು ಕೊಟ್ಟು ನಿಮಗೆ ಅತಿ ಶೀಘ್ರದಲ್ಲಿ ನಾವು ಈ ಹಕ್ಕುಪತ್ರ ಕೊಡಿಸಲು ಯಶಸ್ವಿ ಅಂತ ಹೇಳ್ತಾ, ನನ್ನ ಹೆಸರು ಪರಸಪ್ಪ ಬಿ ಗಜ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಹಾಗೂ ಬೆಂಗಳೂರು ಉತ್ತರ MP ಅಭ್ಯರ್ಥಿ. ನಮಸ್ಕಾರ.
ನಾವಿಲ್ಲಿ 45 ವರ್ಷದಿಂದ ವಾಸ ಆಗಿದ್ದೀವಿ. ಎಲ್ಲ ಸಚಿವರು ಸದಸ್ಯರು ಎಲ್ಲರೂ ಬಂದು ನಮ್ಮ ಹಾಗೆ ಹಕ್ಕುಪತ್ರ ಕೊಡ್ತೇನೆ ಅಂತ ಹೇಳಿ ಇನ್ನೂವರೆಗೆ ಯಾರೂ ಕೊಟ್ಟಿಲ್ಲ. ನಾವು ಎಷ್ಟೋ ಪ್ರಯತ್ನ ಪಟ್ಟರು ಇನ್ನೂವರೆಗೆ ನಮ್ಗೆ ಬಂದಿಲ್ಲ. ಆ ಹಕ್ಕುಪತ್ರ ಈಗ ಚಲೋ ನಮ್ಗೆ ಕೊಡಿಸ್ರಿ ಬಡವ್ರಿಗೆ ಅಂತೇಳಿ ಮನವಿ ಮಾಡ್ಕೋತೀವಿ.
ನಾಗರತ್ನ ಅಂತ. ನಾವು ಬಂದು ಇಲ್ಲಿ 45 ವರ್ಷ ಆಯ್ತು. ನೀರು, ಬಾತ್ರೂಮು ಎಲ್ಲ ಐತಿ. ಆದ್ರೆ ಹಕ್ಕುಪತ್ರ ನಮಗೇನು ಸಿಗ್ಲಿಲ್ಲ. ನಾವು ತುಂಬಾ ವರ್ಷದಿಂದ ಭಾಳ ಫೈಟ್ ಮಾಡ್ತಾ ಇದ್ದೀವಿ, ಇಲ್ಲೇ ಇದ್ದೀವಿ. ನಮ್ಗೇನು ನೀರು ನಿಲ್ತಿತ್ತು, ಇವಾಗಿಲ್ಲ.
ನನ್ನ ಹೆಸರು ರೇಣುಕಾ. ನಾವು ಇಲ್ಲಿ ನಮ್ಮ ಅತ್ತೆಯವರಿದ್ದು ಭಾಳ ವರ್ಷ ಆಯ್ತು. ನಾವು ಮದ್ವೆ ಮಾಡ್ಕೊಂಡ್ಬಂದು ಈಗ 21 ವರ್ಷ ಆಯ್ತು. ನಮ್ಗೆ ಏನು ಇಲ್ಲಿ ಸವಲತ್ತು ಇಲ್ಲ. ಈಗ ನೀರಿಂದು ಇದು ಅಷ್ಟು ಅನುಕೂಲ ಇದೆ ನಮ್ಗೆ. ಇಲ್ಲಿ ಮನೆದು ಪಟ್ಟ ಏನಿಲ್ಲ. ಇನ್ನವರೆಗೆ ಆದ್ರೂ ಎಲ್ಲರೂ ಬರ್ತಾರ, ಹೇಳಿ ಹೋಗ್ತಾರ, ಯಾರು ಇನ್ನೂ ಮಾಡ್ತಾ ಇಲ್ಲ. ನಮಗೆ ಪಟ್ಟ ಸಂಬಂಧ ನಮಗೆ ಇದು ಮಾಡ್ಕೊಂತಿದ್ವಿ. ನೀವು ಹಕ್ಕುಪತ್ರದಿಂದ ಕೊಡಿಸಿದ್ರೆ ನಮ್ಗೆ ಒಳ್ಳೇದಾಗಲಿ.
ಅದಕ್ಕೆ ನೀವು ಕೊಡಿಸಿ, ನೀವು ಕೊಡಿಸಿದ್ರೆ ಒಳ್ಳೇದಾಯ್ತು.
ಅಣ್ಣವ್ರು ಬಂದು ನಮ್ಗೆ ಇದು ಹೇಳಿದ್ದಾರೆ, ಅವ್ರಿಗೂ ಒಂದು ಧನ್ಯವಾದ.